ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತು PROBLEMS ON AGES ಮೇಲೆ ಎರಡು ಪ್ರಾಬ್ಲಮ್ಗಳನ್ನ ಬಿಡಿಸೋಣ ನೋಡ್ರಿ. ಒಂದನೇ ಪ್ರಾಬ್ಲಮ್ ನೋಡಿ, ಅಮಿತ್, ಅಜಯ್ ಮತ್ತು ಆಕಾಶ್ ಇವರ ವಯಸ್ಸಿನ ಮೊತ್ತವು 80 ವರ್ಷಗಳು. 3 ವರ್ಷಗಳ ಹಿಂದೆ ಅವರ ವಯಸ್ಸಿನ ಒಟ್ಟು ಮೊತ್ತ ಎಷ್ಟು ಅಂತ ಅವರು ಕಂಡುಹಿಡಿದಾರೆ. ಮೊದಲು ಅಮಿತ್ ಪ್ಲಸ್ ಆಕಾಶ್, ಸಾರಿ ಅಜಯ್ ಮತ್ತು ಆಕಾಶ್ ವಯಸ್ಸಿನ ಮೊತ್ತ ಎಷ್ಟು? 80 ವರ್ಷಗಳು. 3 ವರ್ಷಗಳ ಹಿಂದೆ ಅಂದ್ರೆ 3 ಮಂದಿದ್ದು, ಇವೊಂದು -3, ಇವನ್ -3, ಈ ಆಕಾಶದ್ದು -3, ಅಂದ್ರೆ ಎಷ್ಟು? -9. ಎಷ್ಟು? -9. ಟೋಟಲ್ ಮೊತ್ತ ಎಷ್ಟದ? 80 ಅದ. ಆಮೇಲೆ 3 ವರ್ಷಗಳ ಹಿಂದೆ 3 ವ್ಯಕ್ತಿಗಳ ವಯಸ್ಸಿನ ಮೊತ್ತ ಎಷ್ಟಾಗ್ತದಪ್ಪ ಅಂದ್ರೆ 3 ಮಂದಿದು -3 -3 ಒಟ್ಟು ಕೂಡಿಸ್ರೆ ಎಷ್ಟು? -9. 80 -9 ಕಳೆದ್ರೆ 71 ವರ್ಷಗಳು. ಇದು 3 ವರ್ಷಗಳ ಹಿಂದೆ. ಎಲ್ಲಿದ ಆನ್ಸರ್ ಇಟ್ಟಿದೆ ನೋಡ್ರಿ, 71, ಒಂದನೇ ಆಪ್ಷನ್. ಏನೇ ಕ್ವಶನ್ ನೋಡ್ರಿ, ಈಗ ತಾಯಿ ಮತ್ತು ಮಗಳ ವಯಸ್ಸಿನ ಅನುಪಾತ 19:5. 4 ವರ್ಷಗಳ ನಂತರ ಇವರ ಈ ಅನುಪಾತ 3:1 ಆಗುವುದು. ಈಗ ತಾಯಿ ಮತ್ತು ಮಗಳ ವಯಸ್ಸಿನ ಮೊತ್ತವನ್ನು ಕಂಡುಹಿಡಿಯ ಹೇಳ್ಯಾರ. ಅಂದ್ರ ಈಗ ತಾಯಿಯ ಹಾಗೂ ಮಗಳ ವಯಸ್ಸಿನ, ಈಗ ಅಂದ್ರೆ ಈಗ ತಾಯಿ ಎಟ್ಟದ? 19, ಮಗಳದು ಎಟ್ಟದ? ಮಗಳದು 5. ನೋಡ್ರಿ, ಇವು not real numbers. ಇವು ನಿಜವಾದ ರಿಯಲ್ ನಂಬರ್ಸ್ ಆಗ್ಬೇಕಪ್ಪ ಅಂದ್ರೆ ಅದಕ್ಕೆ ಎಕ್ಸ್ ಅನ್ನ ಗುಣಾಕಾರ ಮಾಡಬೇಕು. ಮತ್ತ 4 ವರ್ಷಗಳ ನಂತರ ಇವ್ರ ಅನುಪಾತ ಎಷ್ಟಾಗ್ತದೆ ಅವರು? 3:1. 4 ವರ್ಷಗಳ ನಂತರ ಅಂದ್ರೆ ಎಷ್ಟಾಗ್ತದ? ಈಗ ಆಯ್ತು, 4 ವರ್ಷಗಳ ನಂತರ, 4 ವರ್ಷಗಳ ನಂತರ, 4 ವರ್ಷಗಳ ನಂತರ ಏನಾಗ್ತದೆ ಇದು? 19x plus 4, ಇದು 5x plus 4. ಇದು 4 ವರ್ಷಗಳ ನಂತರ 19x plus 4 divided by 5x plus 4 ಎಷ್ಟಾಗ್ತದಂದ್ರೆ ಇದು 3:1. 3:1 ಹೆಂಗೆ ಬರೀತೀರಿ? 3/1. ಈ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ರಿ. 5x into 3 15x plus 4 3 12. ಇದು ಒಂದೇ ಗುಣಾಕಾರ ಹೆಂಗದ ಹಂಗೆ ಬರೀರಿ. ಈಗ ಏನ್ ಮಾಡ್ತೀನಿ ನಾನು, 19 15x ಇದು ಈ ಕಡೆ ತೊಗೊಂಬರ್ತೀನಿ, ಹೌದಾ? ಇದು ಈ ಕಡೆ ಬರ್ಕೋತೀನಿ ನೋಡ್ರಿ. 19x plus 4 equal to 15x plus 4. ಈ 19x plus 4 ಇದು ಈ ಎರಡು ಕೂಡ ಈ ಕಡೆ ಕರ್ಕೊಂಡ್ಬರ್ತೀನಿ. ಒಟ್ಟು 19 15 ಹೋದ್ರೆ 4x, ಹೌದಾ? ಪ್ಲಸ್ ನೋಡ್ರಿ, ಪ್ಲಸ್ 4 ಅದ ಈ ಕಡೆ ಬಂದಿದ್ದು 12 ಆಗ್ತದ. ಅಂದ್ರೆ 12 4 ಹೋದ್ರೆ 8, ಮೈನಸ್ ಅದ ದೊಡ್ಡ ಸಂಖ್ಯೆಯಿಂದ, ಅದಕ್ಕೆ ನಾನು ಮೈನಸ್ 8 ಅಂತ ತಿಳ್ತೀನಿ. ನೋಡಿ ಎಷ್ಟು ಬಂತು? ಎಕ್ಸ್ ನ ಬೆಲೆ ಎಷ್ಟು ಆಗ್ತದ ಇದು? 8/4 ಅಂದ್ರೆ 2, ಎಕ್ಸ್ ನ ಬೆಲೆ 2. ಇವ್ರು ಏನ್ ಕೇಳ್ಯಾರ ಅವರು? ಈಗ ತಾಯಿ ಮತ್ತು ಮಗಳ ವಯಸ್ಸಿನ ಮೊತ್ತ. ಈಗ ಅಂದ್ರೆ ಏನಿದು? ಇದು, ಹೌದಾ? ಅಂದ್ರೆ ವಯಸ್ಸಿನ ಮೊತ್ತ ಎಷ್ಟಾಗ್ತದ ಕೇಳ್ಯಾರ, ಹೌದಾ?
ಏನಾಯ್ತು ನೋಡ್ರಿ, ತಾಯಿದು 19 ಎಕ್ಸ್, ಮಗಳದು 5 ಎಕ್ಸ್. 19 ಎಕ್ಸ್ ಅಂದ್ರೆ 19 ಎರಡೇ 38, 5 ಎಕ್ಸ್ ಅಂದ್ರೆ 5 ಇಂಟು 2, 2 ಅಂದ್ರೆ 10. ಇಬ್ಬರು ಮೊತ್ತ ಎಷ್ಟ್ ಆಗ್ತದ? 38 ಪ್ಲಸ್ 4 10, 48 ವರ್ಷಗಳು. ಆಪ್ಷನ್ಸ್ ಎಲ್ಲಿದೆ ನೋಡ್ರಿ. ನೋಡ್ರಿ, ಈ ವಿಡಿಯೋ ನಿಮ್ಗೆ ಲೈಕ್ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.